ಮಂಡ್ಯದ ಸರ್.ಎಂ. ವಿಶ್ವೇಶ್ವರಯ್ಯ ಕ್ರೀಡಾಂಗಣದಲ್ಲಿ ಸವಿತಾ ಸಮಾಜ ಮತ್ತು ಪಿ.ರವಿಕುಮಾರ್ ಗೌಡ ರವರ ಅಭಿಮಾನಿಗಳ ವತಿಯಿಂದ ಸವಿತಾ ಸಮಾಜದ ಮುಖಂಡರು ಹಾಗೂ ಪಿ.ರವಿಕುಮಾರ್ ಅಭಿಮಾನಿ ಲೋಕೇಶ್ ಗಣಿಗ ರವರ ನೇತೃತ್ವದಲ್ಲಿ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ರವಿಕುಮಾರ್ ಗೌಡ ರವರ ಹುಟ್ಟುಹಬ್ಬದ ಪ್ರಯುಕ್ತ ಪಿ.ರವಿಕುಮಾರ್ ಕಪ್ ಕ್ರಿಕೆಟ್ ಟೂರ್ನಮೆಂಟ್ ಉದ್ಘಾಟನಾ ಸಮಾರಂಭ ಜರುಗಿತು. ಕಾರ್ಯಕ್ರಮವನ್ನು ಮಂಡ್ಯ ಜಿಲ್ಲಾ ಕಾಂಗ್ರೆಸ್ ಪಕ್ಷದ ಕಾರ್ಯಾಧ್ಯಕ್ಷರಾದ ಎಂ.ಎಸ್. ಚಿದಂಬರ್ ರವರು ಬ್ಯಾಟ್ ಬೀಸುವ ಮೂಲಕ ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ಮುಖಂಡರಾದ ಗುರು, ಗ್ಯಾರಂಟಿ ಸಮಿತಿ ಸದಸ್ಯರಾದ ಉದಯ್ ಕುಮಾರ್, ದೇವರಾಜು ಅರಸು ಹಿಂದುಳಿದ ವರ್ಗಗಳ ವೇದಿಕೆ ಅಧ್ಯಕ್ಷರಾದ ಎಲ್.ಸಂದೇಶ್, ಸವಿತಾ ಸಮಾಜದ ಮುಖಂಡರುಗಳಾದ ಅನಿಲ್ ಕುಮಾರ್, ರಾಜು, ಸಂತೋಷ್, ಕುಮಾರ್, ಲೋಕೇಶ್ ಹಲ್ಲೆಗೆರೆ, ವೆಂಕಟೇಶ್, ಜಯರಾಮು, ರಾಮಲಿಂಗು, ಅನಿಲ್ ಬಸರಾಳು, ಅನಿಲ್ ಮದ್ದೂರು, ಅಶೋಕ್ ಹಲ್ಲೆಗೆರೆ ಸೇರಿದಂತೆ ಇತರರು ಹಾಜರಿದ್ದರು.
ಮಂಡ್ಯ ಮದ್ದೂರು ತಾಲೂಕು ಅಧ್ಯಕ್ಷರಾದಂಥ ರಾಮಲಿಂಗ ಅವರು ಕೂಡ ಈ ಸಂದರ್ಭದಲ್ಲಿ ನಾವು ಅಭಿನಂದನೆ ಸಲ್ಲಿಸ್ತಾ, ಈ ಕಾರ್ಯಕ್ರಮಕ್ಕೆ ಬಂದು ತಾವುಗಳೆಲ್ಲರೂ ಕಾರಣೀಭೂತರಾದಂಥ, ಸಾಕ್ಷೀಭೂತರಾದಂಥ ಎಲ್ಲರೂ.
ಇಂದು ನಮ್ಮ ಮಂಡ್ಯ ನಗರದ ಸರ್.ಎಂ. ವಿಶ್ವೇಶ್ವರ ಕ್ರೀಡಾಂಗಣದಲ್ಲಿ ಮಾನ್ಯ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ರವಿಕುಮಾರ್ ಅವರ ಹುಟ್ಟುಹಬ್ಬದ ಅಂಗವಾಗಿ ನಮ್ಮ ಸವಿತಾ ಸಮಾಜದ ಎಲ್ಲ ಮುಖ್ಯಸ್ಥರು, ಯುವಕರು ಇವತ್ತು ಒಂದು ಕ್ರಿಕೆಟ್, ಮಂಡ್ಯ ಜಿಲ್ಲೆ ವ್ಯಾಪ್ತಿಯ ಒಂದು ಕ್ರಿಕೆಟ್ ಪಂದ್ಯವನ್ನು ಆಯೋಜನೆ ಮಾಡಿದ್ದಾರೆ. ಬಹಳ ಸಂತೋಷ. ಹಾಗೂ ಮಂಡ್ಯ ಜಿಲ್ಲೆಯಲ್ಲೂ ಕೂಡ ನಾಗಮಂಗಲದಿಂದ, ಕೆಆರ್ಪೇಟೆಯಿಂದ, ಮದ್ದೂರಿನಿಂದ ಹಾಗೂ ಮಂಡ್ಯ ತಾಲೂಕಿನಿಂದ ಕೂಡ ಎಲ್ಲ ತಂಡಗಳು ಬಂದು, ನಾವು ಕೂಡ ಎಲ್ಲ ಮುಖ್ಯಸ್ಥರು ಅವರಿಗೆ ಒಂದು ಅಭಿನಂದನೆ ಸಲ್ಲಿಸುವ ಮುಖಾಂತರ ಒಂದು ಉತ್ತಮ ಒಂದು ಆಟನ ತಾವೆಲ್ಲ ಆಡಬೇಕು, ಆಡಿ ಈ ಒಂದು ಕ್ರೀಡಾ ಮನೋಭಾವನೆ ಪ್ರದರ್ಶನ ಮಾಡಬೇಕು ಇಲ್ಲಿ ಈ ಸಂದರ್ಭದಲ್ಲಿ ಅಂತ ಹೇಳಿ ಎಲ್ಲ ಕ್ರೀಡಾಪಟುಗಳಿಗೆ, ಕ್ರೀಡಾ ಅಭಿಮಾನಿಗಳಿಗೆ ಒಂದು ಶುಭವಾಗಿ ಒಂದು ಒಳ್ಳೆ ಆಟ ಆಡಲಿ ಅಂತ ಈ ಸಂದರ್ಭದಲ್ಲಿ ಹಾರೈಸ್ತೀನಿ.
ಸಮಾಜ, ಸವಿತಾ ಸಮಾಜ ಹಮ್ಮಿಕೊಂಡಿರ್ತಕ್ಕಂಥ ಕ್ರಿಕೆಟ್ ಟೂರ್ನಿ ಬಹಳ ವಿಜೃಂಭಣೆಯಿಂದ ನಡೀತಾ ಇದೆ. ಕ್ರೀಡಾಪಟುಗಳಿಗೆ ಒಳ್ಳೆಯದಾಗಲಿ, ಕ್ರೀಡಾಪಟುಗಳು ಹುಮ್ಮಸ್ಸಿನಿಂದ ಆಡಬೇಕು ಹಾಗೂ ಕ್ರೀಡಾ ಮನೋಭಾವನೆ ಆಡಬೇಕು ಅಂತ ಹೇಳ್ತಾ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತಾ ನಾನು ಮಾತನ್ನು ಮುಗಿಸ್ತೇನೆ. ಸವಿತಾ ಸಮಾಜದ ಬಂಧುಗಳೇ, ಇವತ್ತು ಮಂಡ್ಯ ಜಿಲ್ಲೆಯಲ್ಲಿ, ನಾನು ಮೊದಲೇ ಹೇಳಿದಂಗೆ, ಮಂಡ್ಯ ಜಿಲ್ಲೆಯಲ್ಲಿ ಸವಿತಾ ಸಮಾಜದ ಕ್ರೀಡಾಪಟುಗಳು ಜಿಲ್ಲಾ ಕೇಂದ್ರದ ವಿಶ್ವೇಶ್ವರಯ್ಯ ಕ್ರೀಡಾಂಗಣದಲ್ಲಿ ಮೊದಲನೇ ಬಾರಿಗೆ ಕ್ರಿಕೆಟ್ ಆಡ್ತಾ ಇರ್ತಕ್ಕಂಥದ್ದು ಒಂದು ಹೆಮ್ಮೆಯ ವಿಚಾರ. ಇವತ್ತು ಸವಿತಾ ಸಮಾಜ
ಸವಿತಾ ಸಮಾಜದ ಬಂಧುಗಳು ಶಾಸಕರಾದಂತಹ ರವಿಕುಮಾರ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಏನು ಕಪ್ನ ಏನು ಕ್ರಿಕೆಟ್ ಪಂದ್ಯಾವಳಿಯನ್ನು ನಡೆಸ್ತಾ ಇದ್ದಾರೆ. ಈ ರವಿಕುಮಾರ್ ಅವರು ಕಳೆದ ಶಾಸಕರಾಗಿ ಕಳೆದ 2.5 ವರ್ಷಗಳಿಂದ ನಿರಂತರವಾಗಿ ಜನಪರವಾದಂತಹ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಎಲ್ಲ ಜಾತಿ, ವರ್ಗ ಮತ್ತು ಧರ್ಮದವರ, ಸರ್ವಧರ್ಮ ಸರ್ವಜಾತಿಯವರ ಏಳಿಗೆಗೆ ನಿರಂತರವಾಗಿ ಶ್ರಮಿಸ್ತಾ ಇದ್ದಾರೆ. ಅವರ 2.5 ವರ್ಷದ ಅವಧಿಯಲ್ಲಿ ಸಾಕಷ್ಟು ಸರಿಸುಮಾರು 5 ವರ್ಷಕ್ಕಾಗುವಷ್ಟು ಕೆಲಸಗಳನ್ನ ಮಾಡಿದ್ದಾರೆ. ಅವರಿಗೆ ಸಮಾಜದ ಪರವಾಗಿ ಹಾಗೂ ವೈಯಕ್ತಿಕವಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತಾ, ಸೊ ಸವಿತಾ ಸಮಾಜದವರು ಕೂಡ ಇವತ್ತು ಉತ್ತಮವಾದಂತಹ ಕ್ರೀಡೆಯನ್ನ, ಏನು ಕ್ರಿಕೆಟ್ ಅಂತಕ್ಕಂಥದ್ದಾಗ್ಬೋದು, ಬೇರೆ ಕ್ರೀಡೆ ಆಗ್ಬೋದು, ಸವಿತಾ ಸಮಾಜದವರು ಅಂತಂದ್ರೆ ಅವರು ಕ್ಷೌರಿಕರು ಮತ್ತು ಆ ವೃತ್ತಿ ಮಾಡ್ಲಿಕ್ಕೆ ಮಾತ್ರ ಅವರು ಅರ್ಹರು. ಆ ವೃತ್ತಿ ಹೊರತಾಗಿ ಅವ್ರಿಗೆ ಏನ್ ಗೊತ್ತು ಅನ್ನುವಂತ ದಿನಗಳಲ್ಲಿ ಸವಿತಾ ಸಮಾಜದವರು ಕೂಡ ಉತ್ತಮವಾದ ಕ್ರೀಡಾಪಟುಗಳಿದ್ದಾರೆ, ಅವರಲ್ಲೂ ಉತ್ತಮವಾದಂತಹ ಕಲಾವಿದರಿದ್ದಾರೆ, ಅವರಲ್ಲೂ ಪ್ರತಿಭಾನ್ವಿತರಿದ್ದಾರೆ, ಅವರಲ್ಲೂ ಸಾಮಾಜಿಕವಾದಂತಹ ಸೇವೆಯನ್ನು ಸಲ್ಲಿಸ್ತಕ್ಕಂಥವ್ರು ಇದ್ದಾರೆ ಅನ್ನುವಂಥದ್ದನ್ನ ಮನವರಿಕೆ ಮಾಡಿಕೊಳ್ಳೋದಕ್ಕೆ ಇದೊಂದು ಸದಾವಕಾಶ. ಸೊ ಹಾಗಾಗಿ ಸವಿತಾ ಸಮಾಜದವರು ಕೇವಲ ವೃತ್ತಿಗೆ ಮಾತ್ರ ಸೀಮಿತ ಅಲ್ಲ, ಅವರು ಕ್ರೀಡೆ ಮತ್ತು ಸಾಂಸ್ಕೃತಿಕ ಕ್ಷೇತ್ರದಲ್ಲೂ ತಾವು ಇದೀವಿ ಅನ್ನೋದನ್ನ ತೋರಿಸೋದಕ್ಕೆ ಇದೊಂದು ಅವಕಾಶ ಆಗಿದೆ. ಸೊ ಯಾವ